ಶಿಫಾರಸು ರತ್ನ ಕನ್ಯಾ ಅಥವಾ ವರ್ಣನಾನುಗುಣವಾಗಿ ಪನ್ನಾ Emerald ಅತ್ಯಂತ ಫಲಪ್ರದ, ಬುಧನ ಪ್ರತಿನಿಧಿ. ಪನ್ನಾ ಧರಿಸಿದರೆ ಸಂವಹನ ಸ್ಪಷ್ಟ, ವ್ಯವಹಾರ ವೃದ್ಧಿ, ತಜ್ಞತೆಯಲ್ಲಿ ಉಜ್ವಲತೆ ಬರುತ್ತದೆ. ಧರಿಸುವ ದಿನ ಬುಧವಾರ. ಬೆರಳಿಗೆ ಅಥವಾ ಮುತ್ತಿಗೆಗೆ ಚಿನ್ನ ಅಥವಾ ಬೆಳ್ಳಿ ಸೆಟ್ ಮಾಡಿ, ಜಾತಕ ಪರೀಕ್ಷೆ ಮಾಡಿ ಮತ್ತೆ ಧರಿಸಿ. ರುದ್ರಾಕ್ಷ ಪಂಚಮುಖಿ ಅಥವಾ ನವಮುಖಿ ಧಾರಣೆ ಮನಶಾಂತಿ ಮತ್ತು ಸ್ತಬ್ಧತೆಗೆ ಸಹಾಯ ಮಾಡುತ್ತದೆ. ಜನವರಿ ವ್ಯವಹಾರದ ಯೋಜನೆಗಳು, ಯೋಜನೆಗೆ ಶಕ್ತಿ. ಜನವರಿಯ ಶುಭಾರಂಭ ನಿಮಗೆ ತುಂಬಾ ಸಂತೋಷಕಾರಿ ಆಗಬಹುದು. ಬುಧನು ನಿಮ್ಮ ಸಂವಹನ ಶಕ್ತಿಯನ್ನು ಸಹಾಯಕ ಮಾಡುತ್ತಾನೆ. ಕೆಲಸದ ರಿಪೋರ್ಟ್, ಪ್ರಸ್ತಾವನೆ ಅಥವಾ ಪ್ರಸ್ತುತಿಯ ಮೂಲಕ ನಿಮ್ಮ ಪರವಾಗಿ ಗಮನ ಸೆಳೆಯಬಹುದು. ಉದ್ಯೋಗಿಗಳು ಹೊಸ ಟಾಸ್ಕ್ ಅಥವಾ ಯೋಜನೆಯಲ್ಲಿ ಮುಂಚೂಣಿಯಲ್ಲಿರುತ್ತಾರೆ. ಆದರೆ ಸಂಪೂರ್ಣ ಫಲ ಕಾಣಲು ಧೈರ್ಯವಿರಲಿ ಮತ್ತು ಸೂಕ್ಷ್ಮತೆಯಿಂದ ಕೆಲಸ ಮಾಡಿ. ಬ್ಯುಸಿನೆಸ್ ಮಾಲೀಕರು ಹೊಸ ಉಪಭೋಗಿಗಳನ್ನು ನೋಡಿ ಸಣ್ಣ ಮಧ್ಯಮ ಒಪ್ಪಂದಗಳ ಮೂಲಕ ಬಲಗೊಳ್ಳುತ್ತಾರೆ. ಹೋಮ್ಮೇಕರಿಗೆ ಮನೆಯ ಆರ್ಥಿಕ ಯೋಜನೆ ಸಿದ್ಧಪಡಿಸಿ ಈ ಖರ್ಚು ನೀತಿಯನ್ನು ಅನುಸರಿಸಿದರೆ ಚಿಂತೆಯ ಕಡಿತ. ಪ್ರೀತಿ ಜೀವನದಲ್ಲಿ ಸಣ್ಣ ಸಂವಾದಗಳು ಮಹತ್ವದ್ದೇ. ನೀವು ಸ್ಪಷ್ಟವಾಗಿ ಭಾವನೆ ಹೇಳಿದರೆ ಸಂಬಂಧ ಗಾಢವಾಗುತ್ತದೆ. ಆರೋಗ್ಯದಲ್ಲಿ ಮೂಳೆಯ ಕಠಿಣತೆ ಅಥವಾ ಕಂಬ ನೋವು ಅವರಿಗೆ ಗಮನ ಕೊಡಿ. ದಿನವೂ ಕಷ್ಟ ಕೊಡಬೇಡಿ, ಸರ್ಪಿಲ ನಡಿಗೆ ಮಾಡಿ. ಫೆಬ್ರವರಿ ಸಂವಹನ ಮತ್ತು ಸಂಬಂಧಗಳಲ್ಲಿ ಸ್ಪಷ್ಟತೆ. ಫೆಬ್ರವರಿ ತಿಂಗಳು ನಿಮ್ಮ ಸಂವಹನದ ಸಮಯ. ಕೆಲಸದಲ್ಲಿ ನಿಮಗೆ ಸೂಕ್ತವಾದ ಮಾತುಗಳು, ಒಪ್ಪಂದಗಳ ಮಾತುಕತೆ ಗಟ್ಟಿ ಆಗಬಹುದು. ಶುಭ ಸಮಯ, ಆದರೆ ನಿರ್ಧಾರ ತೆಗೆದುಕೊಂಡಾಗ ಡೇಟಾ ಪರಿಶೀಲಿಸಿ. ವೇಗದಿಂದ ಒಪ್ಪಿಗೆಯಾದರೆ ಹಾನಿಯಾಗಬಹುದು. ಪ್ರೇಮದಲ್ಲಿ ನೀವು ಲಜ್ಜೆಯಿಂದ ಬಾಧಿತರಾಗಿರಬಹುದು. ಆದರೆ ಈ ತಿಂಗಳಲ್ಲಿ ನೇರ ಮಾತು ಮತ್ತು ಸ್ಪಷ್ಟ ನಿರೂಪಣೆ ಹೊಸ ಅರ್ಥ ತರಬಹುದು. ಹೌಸ್ವೈಫ್ಗಳಿಗೆ ಈ ತಿಂಗಳು ಮನೆ ವ್ಯವಸ್ಥೆ ಮತ್ತು ಮಕ್ಕಳ ಶಿಕ್ಷಣದ ಸಂಬಂಧಿ ಚಿಂತನೆಗಳೊಂದಿಗೆ ನಿರ್ಧಾರ ತೆಗೆದುಕೊಳ್ಳಲು ಸೂಕ್ತ. ವಿದ್ಯಾರ್ಥಿಗಳು ಪ್ರಾಜೆಕ್ಟ್ಸ್ ಮೇಲೆ ಉತ್ತಮ ಪ್ರದರ್ಶನ ತೋರಬಹುದು. ಹಣದ ದೃಷ್ಟಿಯಿಂದ ಇದ್ದ ಹಣವನ್ನೇ ಸರ್ಪವಿಟ್ಟು ಹೂಡಬೇಡಿ. ತಾತ್ಕಾಲಿಕ ಖರ್ಚು ಸಂಭವಿಸುತ್ತದೆ. ಆದರೂ ಚಿಕ್ಕ ಸಂರಚನೆ ಸಂಪತ್ತನ್ನು ಕಾಪಾಡುತ್ತದೆ. ಮಾರ್ಚ್ ತಾಂತ್ರಿಕತೆ, ಕಾರ್ಯಕ್ಷೇತ್ರ ಆರ್ಭಟ ಮತ್ತು ಹೂಡಿಕೆ ಯೋಗ್ಯತೆ. ಮಾರ್ಚ್ನಲ್ಲಿ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ತಾಂತ್ರಿಕವಾಗಿ ನೀವು ಮುನ್ನಡೆಯಬಹುದು. ಹೊಸ ಸಾಫ್ಟ್ವೇರ್, ಹೊಸ ವಿಧಾನ ಅಥವಾ ತರಬೇತಿ ಮೂಲಕ ನಿಮ್ಮ ಮೌಲ್ಯ ಹೆಚ್ಚುತ್ತದೆ.